ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿನಿ. ನಾನು ಚೆನ್ನಾಗಿದ್ದೀನಿ. ಇವತ್ತು ಮ್ಯಾಂಗೋದ್ದು ಜ್ಯೂಸ್ ಮಾಡೋದು ತೋರಿಸ್ತೀನಿ. ಇದು ತುಂಬ ದಿನ ಬೇಕಾದ್ರೆ ಇಟ್ಕೋಬೋದು ಫ್ರಿಜ್ಜಲ್ಲಿ ಮಾಡಿ, ಅದನ್ನು ನೋಡ್ಕೊಳ್ಳಿ. ಈಗ 4 ಮಾವಿನಕಾಯಿ ಬೇಯಿಸ್ಕೊತಿದ್ದೀನಿ ರೀ. ಕುಕ್ಕರಲ್ಲಿಟ್ಟು ಒಂದು 5-6 ವಿಸಲ್ಲು ಕೊಟ್ಟು ಕೂಗಿಸ್ಕೊಂಡು ಮೆತ್ತ ಬೇಯಿಸ್ಕೊಂಡು ಆಮೇಲೆ ಮುಂದಿನ ತೋರಿಸ್ತೀನಿ ರೀ. ಅದಕ್ಕೆ ಏನೇನು ಬೇಕು ಅಂದರೆ ಸದ್ಯಕ್ಕೆ ಒಂದು ಲೋಟ ಸಕ್ಕರೆ ಇಟ್ಕೊಂಡಿದ್ದೀನಿ, ಒಂದು 8 ಏಲಕ್ಕಿ ಇಟ್ಕೊಂಡಿದ್ದೀನಿ. ಏಲಕ್ಕಿ ಸಕ್ಕರೆ ನೆಕ್ಸ್ಟು ಜ್ಯೂಸ್ ಮಾಡುವಾಗ ಅದು ಮಾವಿನಕಾಯ್ದು ಸ್ವಲ್ಪ ತೊಗೊಳ್ತೀವಲ್ಲ, ಜ್ಯೂಸ್ ಮಾಡುವಾಗ ಸಕ್ಕರೆ ಕಡಿಮೆ ಇದ್ದರೆ ಮತ್ತೆ ಹಾಕಿ ಕೊಡ್ಬೋದು ಜ್ಯೂಸ್ ಮಾಡುವಾಗ. ಸದ್ಯಕ್ಕೆ ಒಂದು ಪಾವು ಹಾಕಿರ್ತೀನಿ 4ಕ್ಕೆ, ನೋಡಿಕೊಂಡು ಮಾಡ್ಕೊಳೋಣ ಅಂತ. ನೋಡಿ, ಈ ಥರ ಮಾವಿನಕಾಯಿ ಕುಕ್ಕರಲ್ಲಿ ಬೇಯಿಸ್ಕೊಂಡಿದ್ದೀನಿ. ಇದು ಸಿಪ್ಪೆ ತೆಗೆದು ರಸ ತೊಗೋಬೇಕು. ಸಿಪ್ಪೆ ತೆಗೆದು ಬಿಡ್ತೀನಿ ಇದನ್ನು. ಇದೇ ರಸದಲ್ಲಿ ಸಕ್ಕರೆ ಹಾಕಿ ಕರಗ್ಸೋಕ್ಕಿಡಬೇಕು. ಚೆನ್ನಾಗಿ ಕಿವುಚಿ ಇದನ್ನು ಮಾಡಬೇಕು. ಇದೆಲ್ಲ ತೆಗೆದುಬಿಟ್ಟು ಇದೇ ನೀರಲ್ಲೇ ಕಿವುಚ್ಬೇಕು. ನೋಡಿ, ಈ ಥರ ಮಾವಿನಕಾಯಿ ಬೇಯಿಸಿ ಜ್ಯೂಸ್ ತಗೊಂಡಿದ್ದೀನಿ. ಇಷ್ಟ ಆಗಿದೆ. ಈಗ ಸಕ್ಕರೆ ಹಾಕಿ ಒಂದೆರಡು 5 ನಿಮಿಷ ಕುದಿಸಿ ಮತ್ತೆ ತಣ್ಣಗೆ ಮಾಡಿ ಬಾಟ್ಲಿ ತುಂಬಿಡ್ಕೋಬೇಕಷ್ಟೇ. ಸಕ್ಕರೆ ಹಾಕಿದ್ದೀನಿ ಇವಾಗ. ಇದು ಒಂದು 5 ನಿಮಿಷ ಕುದಿಬೇಕು, ಸಕ್ಕರೆ ಎಲ್ಲ ಕರಗೋವರೆಗೂ. ನೋಡಿ, ಈ ಥರ ಕುದೀತಾ ಇದೆ ಸಕ್ಕರೆ ಹಾಕಿದ್ಮೇಲೆ. ಇದು ಬರೀ ಹುಳಿ ಅಷ್ಟೇ ರೀ. ಆಮೇಲೆ ನೀವು ಯಾರು ಬಂದಾಗ ಅಥವಾ ನಿಮಗೆ ಬೇಕಾದಾಗ ಇದಕ್ಕೆ ನೀರು ಮಿಕ್ಸ್ ಮಾಡಿಕೊಂಡು ಆಮೇಲೆ ಇನ್ನೊಂದು ಸ್ವಲ್ಪ ಸಕ್ಕರೆ, ಏಲಕ್ಕಿ ಇನ್ನೊಂದು ಸ್ವಲ್ಪ ಎಲ್ಲ ಹಾಕ್ಕೋಬೋದು ಇದು ನೀವು. ಈಗ ಕುದೀತಾ ಇದೆ ನೋಡಿ, ಆಫ್ ಮಾಡ್ತೀನಿ ಸ್ಟವ್ವು. ಸಕ್ಕರೆ ಕರಗಿದೆ. ನಾನು ಸುಮ್ಮನೆ ಸ್ವಲ್ಪ ಹಾಕಿದ್ದೀನಿ ಸಕ್ಕರೆ, ಪೂರ್ತಿ ಹುಳಿನೇ. ನೀವು ನೀರು ಹಾಕ್ಕೊಂಡು ಇದಕ್ಕೆ ಇದು ನಿಂಬೆಹಣ್ಣಿನ ಬದಲು ಈ ಹುಳಿ ಮಾವಿನಕಾಯಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಎಷ್ಟು ಬೇಕಷ್ಟು ನೀರು ಹಾಕ್ಕೊಂಡು ನೀವು ಆಮೇಲೆ ಏಲಕ್ಕಿ ಅದು ಹಾಕ್ಕೊಂಡು ಸಕ್ಕರೆ ಇನ್ನಷ್ಟು ಹಾಕ್ಕೊಂಡು ನಿಮಗೆ ರುಚಿ ತಕ್ಕಷ್ಟು ಸಕ್ಕರೆ ನೀರು ಎಲ್ಲ ಹಾಕ್ಕೊಂಡು ನೀವು ಇದು ಮಾಡ್ಬೋದು. ಇವಾಗ ಏಲಕ್ಕಿ ಹಾಕ್ತೀನಿ ನೋಡಿ. ಇದು ಹಾರಿದ ಮೇಲೆ, ಇದು ತಣ್ಣಗಾದ್ಮೇಲೆ ರೀ ಈ ಬಾಟ್ಲಿ ತುಂಬಿಡ್ಕೋಬೇಕು. ಈ ಥರ ಆಗಿದೆ ನೋಡಿ ಇದು. ನೋಡಿ, ಈ ಥರ ಆಗಿದೆ ಜ್ಯೂಸು. ಈ ಥರ ನೋಡಿ, ಸ್ವಲ್ಪ ಸ್ವಲ್ಪ ಇಷ್ಟಿಷ್ಟು ನೋಡಿ, ನಿಮಗೆ ಹುಳಿ ಎಷ್ಟು ಬೇಕಷ್ಟು ನೀರು ಹಾಕ್ಕೊಂಡು ಸಕ್ಕರೆ ಹಾಕ್ಕೊಂಡು ಕುಡಿಬೇಕ್ರಿ. ಇದನ್ನು ಫ್ರಿಜ್ಜಲ್ಲಿ ಇಟ್ಬಿಡ್ಬೇಕು. ಈ ಥರ ಬಾಟ್ಲಿಗೆ ಹಾಕಿ ತಣ್ಣಗೆ ಮಾಡಿ ಈ ಥರ ಬಾಟ್ಲಿಗೆ ಹಾಕಿ ಫ್ರಿಜ್ಜಲ್ಲಿ ಇಟ್ಬಿಟ್ರೆ ಏನೂ ಆಗಲ್ಲ ರೀ. ಒಂದು 6 ತಿಂಗಳವರೆಗೂ ಏನೂ ಆಗಲ್ಲ. 6 ತಿಂಗಳು ಹಂಗೆ ಇಟ್ಕೊಂಡ್ಬಿಡ್ಬೋದೆಲ್ಲ.